ಎಲ್ಲರಿಗೂ ನಮಸ್ತೆ. ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಎಲ್ಲರಿಗೂ ನಿಮಗೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. The ratio of the length to the width of the national flag shall be three is to two. ನಮ್ಮ ರಾಷ್ಟ್ರಧ್ವಜವು ಯಾವ ಅನುಪಾತದಲ್ಲಿ ಇದೆ? ಎರಡು ಮೂರು, ಮೂರು ಎರಡು, ಎರಡು ನಾಲ್ಕು, ಮೂರು ನಾಲ್ಕು. ಮೂರು ಅನುಪಾತ ಎರಡರಲ್ಲಿ ನಮ್ಮ ರಾಷ್ಟ್ರಧ್ವಜವು ಇದೆ. ಅಂದರೆ ಮೂರು ಅಗಲ, ಎರಡು ಉದ್ದ. ನಮ್ಮ ರಾಷ್ಟ್ರಧ್ವ ಧ್ವಜದಲ್ಲಿ ಕೇಸರಿ, ಬಿಳಿ, ಹಸಿರು ಏನನ್ನು ಸೂಚಿಸ್ತದೆ ಅಂದರೆ, ಕೇಸರಿ ಧೈರ್ಯ ಮತ್ತು ಪರಿತ್ಯಾಗ ಮತ್ತು ದೇಶದ ಒಳಿತಿಗಾಗಿ ನಡೆದ ಬಲಿದಾನಗಳ ಸಂಕೇತವಾಗಿದೆ. ಮಧ್ಯದಲ್ಲಿ ಬಿಳಿ ಬಣ್ಣ ಪವಿತ್ರ ಮನಸ್ಸಿನವರೊಂದಿಗೆ ನಿತ್ಯವೂ ಸತ್ಯ ಶಾಂತಿಗಳೊಂದಿಗೆ ನಮ್ಮನ್ನು ಬೆಳಕಿನೆಡೆಗೆ ಕೊಂಡೊಯ್ಯುವ ಸತ್ಯ ಮಾರ್ಗದ ಸಂಕೇತವಾಗಿದೆ. ಇನ್ನು ಹಸಿರು ಬಣ್ಣ ಪ್ರಕೃತಿಯೊಡನೆ ಮನುಷ್ಯನಿಗಿರಬೇಕಾದ ಅವಿನಾಭಾವ ಸಂಬಂಧವನ್ನು ತಿಳಿಸುತ್ತಾ, ಹಸಿರು ಜೀವರಾಶಿಗಳನ್ನು ಅವಲಂಬಿಸಿರುವ ಮನುಷ್ಯ ಮತ್ತು ಭೂಮಿಯ ಅನೂಹ್ಯ ಬಾಂಧವ್ಯಗಳ ಸಂಕೇತವಾಗಿದೆ. ಕೇಸರಿ, ಬಿಳಿ, ಹಸಿರು ಇದು ನಮ್ಮ ರಾಷ್ಟ್ರಧ್ವಜದ ವೈಶಿಷ್ಟ್ಯತೆಯಾಗಿದೆ. ಇನ್ನು ಮಧ್ಯದಲ್ಲಿ ಅಶೋಕ ಚಕ್ರ ಇದೆ. ಅದರಲ್ಲಿ ಇಪ್ಪತ್ನಾಲ್ಕು ಗೆರೆಗಳಿವೆ. ಆ ಗೆರೆಗಳು ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಸೂಚಿಸುತ್ತವೆ. ಎಲ್ಲರಿಗೂ ನಮಸ್ತೆ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇಲ್ಲಿ ಸ್ವಾತಂತ್ರ್ಯೋತ್ಸವದ ವಿಷಯದ ಬಗ್ಗೆ ಮಾತಾಡೋಣ. Which number is Independence Day celebrated in twenty twenty four? ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷಕ್ಕೆ ನಾವು ಎಷ್ಟನೇ ಬಾರಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ ಅಂತ ಅಂದರೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕ ವರ್ಷದಿಂದ ಪರಿಗಣನೆ ಮಾಡಿದ್ರೆ ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಅಂದರೆ ಒಟ್ಟು ಎಪ್ಪತ್ತೆಂಟು ಬಾರಿ ಆಗುತ್ತೆ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿರೋದು. ಹಾಗೂ ಎಷ್ಟನೇ ವರ್ಷ ಅಂತಂದರೆ ಎಪ್ಪತ್ತೇಳನೇ ವರ್ಷ ಅಂತ ಹೇಳಬೇಕಾಗುತ್ತೆ. ಕಾರಣ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ನಲವತ್ತೆಂಟಕ್ಕೆ ಒಂದು ವರ್ಷ, ಆದರೆ ನಾವು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ನಲವತ್ತೆಂಟಕ್ಕೆ ಎರಡು ಬಾರಿ ಸ್ವಾತಂತ್ರ್ಯೋತ್ಸವವನ್ನು ಬಾವುಟವನ್ನು ಹಾರಿಸಿದ್ದೇವೆ. ಕಾರಣ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೂ ಬಾವುಟವನ್ನು ಹಾರಿಸಿದ್ದೇವೆ, ಹತ್ತೊಂಬತ್ತು ನೂರ ನಲವತ್ತೆಂಟು ಆಗಸ್ಟ್ ಹದಿನೈದಕ್ಕೂ. ಹೀಗೆ ಪ್ರತಿ ವರ್ಷ ಆಗಸ್ಟ್ ಹದಿನೈದಕ್ಕೆ ಬಾವುಟವನ್ನು ಹಾರಿಸ್ತಾ ಸ್ವಾತಂತ್ರ್ಯೋತ್ಸವವನ್ನು ಹಬ್ಬವನ್ನು ಆಚರಿಸ್ತಾ ಬಂದಿದ್ದೇವೆ. ಹಾಗಾಗಿ ಎಷ್ಟನೇ ವರ್ಷ ಅಂದರೆ ಎಪ್ಪತ್ತ ಏಳನೇ ವರ್ಷ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇರೋದು ನಾವು. Who is known as the father of Indian Constitution? Doctor Bhimrao Ambedkar. ಭಾರತದ ಸಂವಿಧಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಪಿತಾಮಹ ಎಂದು ಕರೆಯುತ್ತಾರೆ. In which year the first war of Indian independence started? Eighteen fifty seven. ಯಾವ ವರ್ಷದಲ್ಲಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಗಿದ್ದು? ಹದಿನೆಂಟುನೂರ ಐವತ್ತ ಏಳರಲ್ಲಿ. Which freedom fighter earned the title Lokmanya? Balagangadhar Tilak ಅವರು. ಲೋಕಮಾನ್ಯ ಎಂದು ಬಿರುದನ್ನು ಯಾರು ಪಡೆದಿದ್ದಾರೆ? ಬಾಲಗಂಗಾಧರ್ ತಿಲಕ್. ಸ್ವಾತಂತ್ರ್ಯದಲ್ಲಿ ಲಾಲ್ ಬಾಲ್ ಪಾಲ್ ಎಂದೇ ಹೆಸರಾಗಿದ್ದಾರೆ. ಬಾಲ್ ಅಂದರೆ ಬಾಲ್ ಗಂಗಾಧರ್ ತಿಲಕ್, ಲಾಲ್ ಅಂದರೆ ಲಾಲಾ ಲಜಪತ್ ರಾಯ್, ಪಾಲ್ ಅಂದರೆ Bipin Chandra Pal. In which year did India celebrated its first Independence Day? Nineteen forty seven. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ದೊರಕಿದ್ದು. ಆಗ ಸ್ವಾತಂತ್ರ್ಯದ ಹಬ್ಬವನ್ನು ಇಡೀ ಭಾರತದಲ್ಲಿ ಆಚರಿಸಿದ್ದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. Who hoisted in the first Indian flag on Red Fort after independence? Jawaharlal Nehru. ಸ್ವಾತಂತ್ರ್ಯ ನಂತರ ಮೊದಲ ಬಾರಿಗೆ ಮೊದಲ ಬಾರಿಗೆ ಕೆಂಪು ಕೋಟೆಯಲ್ಲಿ ಸ್ವಾತಂತ್ರ್ಯ ಧ್ವಜವನ್ನು ಹಾರಿಸಿದವರು ಜವಾಹರ್ಲಾಲ್ ನೆಹರು ಅವರು. Who composed the Indian national anthem Jana Gana Mana? Rabindranath Tagore. ಜನಗಣಮನವನ್ನು ಬರೆದವರು ಯಾರು? Rabindranath Tagore. What is India's national slogan? Satyameva Jayate. Satyameva Jayate. India's national slogan Satyameva Jayate. Who started greeting of Jai Hind? Subhash Chandra Bose. Jai Hind ಎಂಬ ಶಬ್ದವನ್ನು ಯಾರು ಮೊದಲಿಗೆ ಬಳಸಿದರು? Subhash Chandra Bose. Who started greeting of Jai Hind? Subhash Chandra Bose. What do the twenty four spokes of Ashoka Chakra symbols? Twenty four hours a day. Ashoka ಚಕ್ರದಲ್ಲಿರುವ ಬಿಳಿ ಬಣ್ಣದಲ್ಲಿರುವ ಅಶೋಕ ಚಕ್ರದಲ್ಲಿ ಇಪ್ಪತ್ನಾಲ್ಕು ಗೆರೆಗಳು ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಸೂಚಿಸುತ್ತದೆ. Who is the father of Indian Constitution? Doctor B R Ambedkar. Bharat ಸಂವಿಧಾನದ ಪಿತಾಮಹ doctor B R Ambedkar. Who designed the national flag of India? Pingali Venkayya. Who gave the slogan "Give me blood, I will give you freedom"? Subhash Chandra Bose. Subhash Chandra Bose ಅವರು ಭಾರತ ಸ್ವಾತಂತ್ರ್ಯಕ್ಕೋಸ್ಕರ ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಅಂತ ಒಂದು ಸ್ಲೋಗನನ್ನು ಹೇಳಿದರು. Which Indian leader is known for the slogan "Do or Die" during the Quit India Movement? Mahatma Gandhi. Quit India ಚಳುವಳಿ ನಡೆಯುವಾಗ ನೀವು ನಮಗೆ do or die ಅಂದರೆ ಮಾಡು ಇಲ್ಲವೇ ಮಡಿ ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿಯವರು. ಸ್ವಾತಂತ್ರ್ಯಕ್ಕೋಸ್ಕರ ಶಾಂತಿಯಿಂದ ಬಂದವರು ಗಾಂಧೀಜಿಯವರು. ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯದಲ್ಲಿ ಮಾಡು ಇಲ್ಲವೇ ಮಡೀರಿ ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿ. Who gave the slogan "Jai Jawan Jai Kisan"? Lal Bahadur ಶಾಸ್ತ್ರಿಯವರು. ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಮಾಡಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇನ್ನು who is known as the Iron Man of India? Sardar Vallabhbhai Patel. ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್. Which freedom fighter bombed the Central Legislative Assembly in Delhi? ಕೇಂದ್ರ ಲೆಜಿಸ್ಲೇಟಿವ್ ಅಸೆಂಬ್ಲಿ ದೆಹಲಿಯಲ್ಲಿ ಬಾಂಬನ್ನು ಇಟ್ಟವರು ಯಾರು ಅಂದರೆ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್. ಇವರು ದೆಹಲಿ ಕೇಂದ್ರ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಬಾಂಬನ್ನು ಇಡ್ತಾರೆ. Which freedom fighter was known as Chacha Nehru? Jawaharlal Nehru ಅವರು. ಜವಾಹರ್ಲಾಲ್ ನೆಹರು ಅವರನ್ನು ಚಾಚಾ ಎಂದು ಕರೆಯುತ್ತಿದ್ದರು. When did India get independence from British rule? August ಹದಿನೈದು ಹತ್ತೊಂಬತ್ತು ನೂರ ನಲವತ್ತ ಏಳು. ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ತೆಗೆದುಕೊಂಡಿದ್ದು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತ ಏಳರಲ್ಲಿ.